ನವಜಾತ ಶಿಶುವೊಂದನ್ನು ಹತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ ಆಘಾತಕಾರಿ ಘಟನೆ ನಡೆದಿದೆ ಹೊಸಪೇಟೆ ಅರವತ್ತು ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿರುವುದು ತಡವಾಗಿ ಬೆಳಕಿಗೆ ಬಂದಿದೆ ಸದ್ಯ ಘಟನೆ ಸಂಬಂಧ ಇಬ್ಬರು ಆಶಾ ಕಾರ್ಯಕರ್ತರು ಸೇರಿದಂತೆ ನಾಲ್ವರ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ ಈ ಘಟನೆ ಆಗಸ್ಟ್ ಮೂವತ್ತೊಂದರಂದು ನಡೆದಿತ್ತು ಈ ವಿಚಾರವಾಗಿ ವ್ಯಕ್ತಿಯೊಬ್ಬರು ನೀಡಿದ ದೂರಿನ ಆಧಾರದಲ್ಲಿ ಇದೀಗ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆಯನ್ನ ನಡೆಸುತ್ತಿದ್ದಾರೆ ಹತ್ತು ಹದಿನೈದು ಇಪ್ಪತ್ತು ಕೆ ಜಿ ಅಲ್ಲ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ ಶಾಕ್ ಆಗ್ಬಿಟ್ರಾ ಜೀನಿ ಸ್ಲಿಮ್ ಯೂಸ್ ಮಾಡಿಕೊಂಡು ಎಷ್ಟೋ ಕಸ್ಟಮರ್ಸ್ ನಾನೇ ಕ್ಲೈಂಟ್ಸ್ ನ ಇಂಟರ್ವ್ಯೂ ಮಾಡಿದ್ದೀನಿ ಫಸ್ಟ್ ಟೈಮ್ ಇವ್ರ ಫೋಟೋ ಬಂದಾಗ ನಾನೇ ಶಾಕ್ ಆಗಿಬಿಟ್ಟೆ ಲೈಕ್ ಐವತ್ತೈದು ಕೆ ಜಿ ಸಣ್ಣ ಆಗೋದು ಅಂದ್ರೆ ಸುಮ್ನೆ ಅಲ್ಲ ಒಂದ್ ಎಂಟು ತಿಂಗಳಲ್ಲಿ ಸಣ್ಣ ಆಗಿದೆ ಇಲ್ಲ ಹೇಳಿದ್ರೆ ಎಕ್ಸರ್ಸೈಸ್ ಅಂತ ಏನು ಮಾಡ್ಲಿಲ್ಲ ಇನ್ನು ಜಿಮ್ ಗೆ ಏನು ಹೋಗ್ಲಿಲ್ಲ ಅದೇ ಟೈಮ್ ಇರ್ಲಿಲ್ಲ ಅಲ್ಲ ಜಿನಿ ಸ್ಲಿಮ್ ಮಾತ್ರ ತಗೊಂಡೆ ಅದ್ ತಗೊಂಡು ಸ್ವಲ್ಪ ಡಯಟ್ ಒಂದ್ ಸ್ವಲ್ಪ ಮಾಡಿದೆ ಜಿನಿ ಸ್ಲಿಮ್ ತಗೊಂಡ್ರೆ ಒಂದು ಎನರ್ಜಿ ಒಂದ್ ಚೆನ್ನಾಗಿರುತ್ತೆ ಮತ್ತೆ ಹಸು ಬೇಗ ಆಗಲ್ಲ ಬಟ್ಟೆ ಹಾಕೊಳ್ಲಿಕ್ ಆಗ್ತಿರ್ಲಿಲ್ಲ ನನ್ಗೆ ಅಂದ್ರೆ ಹೊರಗಡೆ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ ಬೈಕಲ್ ಕೂರ್ಲಿಕ್ ಆಗ್ತಿರ್ಲಿಲ್ಲ ತುಂಬಾನೇ ಟೀಚರ್ಸ್ ಹೇಳ್ತಿದ್ರು ಅಂತ ನೀವು ಡಯಟ್ ಮಾಡ್ತಿದ್ರಿ ಸಲಾಡ್ ಅಷ್ಟೇ ತಿಂತಿದ್ರಿ ಅಂತ ಹೇಳಿದಾಗ ಸುಮಾರ್ ಜನ ಕೇಳ್ತಾ ಇರ್ತಾರೆ ಜೀನಿ ಸ್ಲಿಮ್ ತಗೊಂಡೆ ನಂಗೆ ಸ್ವಲ್ಪ ಸುಸ್ತು ಅನಿಸ್ತಾ ಇದೆ ಹೊಟ್ಟೆ ಹಸು ಅನಿಸ್ತಾ ಇದೆ ಅಂತ ಹೇಳಿ ಅದು ನಿಮ್ ಕಂಪ್ಲೀಟ್ ಆಗಿ ಎನರ್ಜಿ ಹೇಗಿತ್ತು ಹಾಗೆ ಆತರೇ ಎನರ್ಜಿ ಇದೆ ಫೀಲ್ ಆಗ್ತಿಲ್ಲ ಇಲ್ಲ ಅಂತ ಹೇಳಿದ್ರೆ ನಾನು ಜೀಸ್ ನಿಮ್ ಸ್ಟಾಪ್ ಮಾಡ್ತಿದ್ದೆ ಇಲ್ಲಿ ತಗೋತಿರ್ಲಿಲ್ಲ ಹಂಗಾಗಿ ಎಲ್ಲಾರ್ಗು ಡೌಟ್ ಇದೆ ಇಷ್ಟು ತಗೊಂಡು ಇಷ್ಟು ಬೇಗ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅದಕ್ಕೋಸ್ಕರ ನಾನು ಅದನ್ನ ಕಂಟಿನ್ಯೂ ಮಾಡ್ತಿದ್ದೆ ಜೀನ್ಸ್ ಸ್ಲಿಮ್ ತಗೊಳ್ಳೋದ್ರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ ಯಾಕಂದ್ರೆ ರೈತರಿಂದನೇ ತಗೊಂಡ್ ಬಂದು ಶುದ್ಧೀಕರಣ ಮಾಡಿ ಏನು ಕೆಮಿಕಲ್ಸ್ ಏನು ಯೂಸ್ ಮಾಡಲ್ಲ ಎನರ್ಜಿ ಡ್ರಿಂಕ್ ಆಗಿರುತ್ತೆ ನೀವು ತಗೋಬಹುದು ಯಾವ್ದು ಡೌಟ್ ಏನಿಲ್ಲ